ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯೋಗೇಂದ್ರ ಸರ್, ಆಯ್ತಾ? ಇವಾಗಷ್ಟೇ ನಿಮಗೆ ಮೊರಾರ್ಜಿ ಪರೀಕ್ಷೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಹಾಗಾದ್ರೆ ಒಂದ್ರ ಮೇಲೆ ಮತ್ತೊಂದು ಲೈವ್ ಏನಂದ್ರೆ, ಈಗಿನ ವಿಡಿಯೋದಲ್ಲಿ ನಾವು ನವೋದಯ ಪ್ರವೇಶ ಪರೀಕ್ಷೆಯ ಮಗುವಿನ ಅಂಕವನ್ನ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೇನಲ್ವಾ, RTI ಮುಖಾಂತರ OMR ನ ಯಾವ ತರ ತರಿಸ್ಕೊಳ್ಳೋದು, ಅಂದ್ರೆ ಉತ್ತಮ ಅಂಕ ಬಂದಿದ್ರು ಕೂಡ ಯಾಕೆ ನಮಗೂ ಸೆಲೆಕ್ಷನ್ ಆಗಿಲ್ಲ ಅನ್ನೋ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ನೀವು ಅದೆಲ್ಲ ನೋಡಿದಿರಿ ಅನ್ಸುತ್ತೆ ಅಲ್ವಾ? RTI application ಹಾಕಿ ಮಗುವಿನ ಅಂಕವನ್ನ ಈಸಿಯಾಗಿ ಯಾವ ತರ ತಿಳಿಬೋದು, ಹಾಗೆ ಎಷ್ಟು ಕಟ್ ಆಫ್ ಇದೆ ಎಲ್ಲವನ್ನ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಆದ್ರೆ ನವೋದಯ ವಿದ್ಯಾಲಯ ಸಮಿತಿಯಿಂದ ಇದೇ ಪ್ರಥಮ ಬಾರಿಗೆ, ಅಂದ್ರೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಮೋರ್ ದೆನ್ ನಿಮಗೆ ಒಂದು 30 ಇಯರ್ಸ್ ಆಗಿರ್ಬೋದು, 30 ವರ್ಷಕ್ಕಿಂತ ಮೇಲೆ ನವೋದಯ ಶಾಲೆಗಳು ಸ್ಥಾಪನೆ ಆಗಿದೆ. ಆದ್ರೆ ಈ ವರ್ಷ ನವೋದಯ ಪ್ರವೇಶ ಪರೀಕ್ಷೆಯ ಅಧಿಕೃತ ವೆಬ್ಸೈಟ್ನಲ್ಲಿ, ಅಂದ್ರೆ ನವೋದಯ ವಿದ್ಯಾಲಯದ ಅಧಿಕೃತ ವೆಬ್ಸೈಟ್ನಲ್ಲಿ ನವೋದಯದವರು ಏನ್ ಮಾಡಿದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಅಂಕಗಳು ಎಷ್ಟು ಅಂತ ತಿಳ್ಕೊಳ್ಳೋ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಅಂದ್ರೆ ಪಬ್ಲಿಕ್ ಆಗಿ ಮಾರ್ಕ್ಸ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಬೇಡಿಕೆಗಳು ಬಂದಿದ್ವು, ಎಲ್ಲ ಎಕ್ಸಾಮ್ನವರು ಕೊಡ್ತಾರೆ, ನೀವ್ ಯಾಕೆ ಕೊಡಲ್ಲ ಅನ್ನೋದೊಂದು ನವೋದಯಕ್ಕೆ ತಲೆನೋವಾಗಿ ಪರಿಣಮಿಸಿತ್ತು. ಆದ್ರೆ ತುಂಬಾ ಪಾಲಕರಾಗಿದ್ದು, ಶಿಕ್ಷಕರು, ನವೋದಯ ಸಮಿತಿಯವರು ಏನ್ ಮಾಡಿದ್ದಾರೆ, ಅವ್ರದೆಲ್ಲ ಮಾತನ್ನ ಕೇಳಿ ಈ ಸಲ ಟ್ರಾನ್ಸ್ಪರೆನ್ಸಿನ ಕಾಪಾಡ್ಕೊಳ್ಳಿಕ್ಕೆ, ಅಂದ್ರೆ ವ್ಯವಸ್ಥೆಯಲ್ಲಿನ ಶಿಕ್ಷಣ ಸಂಸ್ಥೆಯ ವ್ಯವಸ್ಥೆಯ ಒಂದು ಪಾರದರ್ಶಕತೆಯನ್ನ ಕಾಪಾಡಲಿಕ್ಕೆ ಏನ್ ಮಾಡ್ತಿದ್ದಾರೆ ಅವರು, ಪ್ರತಿಯೊಬ್ಬ ಮಗುವಿನ ಅಂಕವನ್ನ ಡಿಸ್ಕ್ಲೋಸ್ ಮಾಡಿದ್ದಾರೆ. ನವೋದಯ ವಿದ್ಯಾಲಯ ಸಮಿತಿಯ ಒಂದು ವೆಬ್ಸೈಟ್ನಲ್ಲಿ ಏನ್ ಮಾಡಿದ್ದಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಅಂಕವನ್ನು ನಾವು ತಿಳ್ಕೊಬೋದು. ಇನ್ನೂ ಕೂಡ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಪಾಲಕರೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವೇನ್ ಮಾಡೋಣ ನೋಡೋಣ, ಆಯ್ತಾ? ಸೊ ಏನಿದೆ ಈ ವಿಡಿಯೋದಲ್ಲಿ, ನವೋದಯ ವಿದ್ಯಾಲಯದ ವಿದ್ಯಾರ್ಥಿಗಳ ಮಾರ್ಕ್ಸ್ನ ಯಾವ ತರ ಚೆಕ್ ಮಾಡೋದು ಈಸಿಯಾಗಿ ನಾನು ಅದನ್ನ ಹೇಳ್ತೇನೆ. ನೀವು RTI ಅಪ್ಲಿಕೇಶನ್ಗೆ ವೇಟ್ ಮಾಡೋ ಅವಶ್ಯಕತೆ ಇಲ್ಲ, ಆಯ್ತಾ? ಹೋದ್ ಸಲ ಏನಾಗಿತ್ತು, ನಾನು ಹೇಳಿದ್ದೆ 1 ವೀಕ್ ನಂತರ ಅಥವಾ ಕೆಲವೊಂದ್ಸಲ ಕ್ಯಾನ್ಸಲ್ ಕೂಡ ಆಗ್ತಿತ್ತು ಅಪ್ಲಿಕೇಶನ್. ಆದ್ರೆ ಇವಾಗ ಹಾಗಿಲ್ಲ. ನಿಮ್ಮ ಮಗುವಿನ ಹಾಲ್ ಟಿಕೆಟ್ ನಂಬರ್ನ ಇಟ್ಕೊಂಡು ಈಸಿಯಾಗಿ ನೀವೇನ್ ಮಾಡೋದು, ಮಗುವಿನ ಒಂದು ಎಷ್ಟು ಅಂಕ ಪಡೆದಿದೆ ಅನ್ನೋದನ್ನ ತಿಳಿಯಬಹುದು ಅಂತ ನಾನು ಹೇಳ್ತೇನೆ, ಆಯ್ತಾ? ಸೊ ನೋಡೋಣ ಹಾಗಿದ್ರೆ ಯಾವ ತರ ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಮಗುವಿನ ಅಂಕವನ್ನ ಹಾಲ್ ಟಿಕೆಟ್ ಮುಖಾಂತರ ಈಸಿಯಾಗಿ ಯಾವ ತರ ತಿಳಿಯೋದು ಅನ್ನೋ ಬಗ್ಗೆ ನಾನು ಮಾಹಿತಿಯನ್ನ ನಿಮ್ಗೆ ಹೇಳ್ಕೊಡ್ತೇನೆ. ಬನ್ನಿ ಹಾಗಿದ್ರೆ ಅದಕ್ಕಿಂತ ಮುಂಚೆ ನಮ್ಮ ಸಂಸ್ಥೆಯ ನವೋದಯ ಪರೀಕ್ಷೆಯಲ್ಲಿ ಯಾರು ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿದ್ರು, ಹಾಗೆ ಆಯ್ಕೆ ಆಗಿದ್ದಾರೆ ತುಂಬಾ ವಿದ್ಯಾರ್ಥಿಗಳು, ಅವರಿಗೆಲ್ಲ ಅಭಿನಂದನೆಗಳನ್ನ ಸೇರಿಸ್ತಾ ಈ ವರ್ಷದ ನಿಮ್ಮ ಮಕ್ಕಳು ಇದ್ರೆ ನವೋದಯ ಪರೀಕ್ಷೆಯನ್ನ ಎದುರಿಸಬೇಕು ಅಂತಿದ್ರೆ ಅವರಿಗೆ ಒಂದು ಉತ್ತಮ ಅವಕಾಶ ಅಂತ ಹೇಳ್ತಾ ನವೋದಯ ಮಿಷನ್ ಅಂತ ನಾವು ಒಂದು ಏನ್ ಮಾಡ್ತೇವೆ, ಆನ್ಲೈನ್ ಕ್ಲಾಸನ್ನ ಸ್ಟಾರ್ಟ್ ಮಾಡ್ತೇವೆ. ಇದರಲ್ಲಿ ಎರಡು ಇರುತ್ತೆ, ಒಂದು ಲೈವ್ ಬ್ಯಾಚ್ ಆಪ್ಷನ್ ಇದೆ, ಜೊತೆಗೆ ಒಂದು ಆಫ್ಲೈನ್ ರೆಕಾರ್ಡಿಂಗ್ ಬ್ಯಾಚ್ ಇರುತ್ತೆ. ಲೈವ್ ಬ್ಯಾಚ್ ಅಲ್ಲಿ ಕೇವಲ ಕೆಲವೇ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ನಾವು ಒಂದು ಲೈವ್ ಬ್ಯಾಚ್ನ ಮಾಡ್ತೇವೆ.
ಡೈಲಿ ಸಂಜೆ ಇದರ ಮಾಹಿತಿಯನ್ನು ನಿಮಗೆ ಎಕ್ಸ್ಟ್ರಾ ಮಾಹಿತಿ ಬೇಕಂದ್ರೆ ನಮ್ಮ ಸಂಸ್ಥೆಗೆ ನೀವು ಕರೆ ಮಾಡಿ ಮಗುವಿನ ಒಂದು ನವೋದಯ ಕಲಿಕೆಯನ್ನ, ಅಂದ್ರೆ ನವೋದಯಕ್ಕೆ ಆಯ್ಕೆಯಾಗುವ ಕನಸನ್ನು ನನಸು ಮಾಡ್ಕೊಳ್ಳಿಕ್ಕೆ ಉತ್ತಮ ಅವಕಾಶ ಅಂತ ಹೇಳ್ಬೋದು. ಹಾಗಾದ್ರೆ ಯಾವುದೇ ರೀತಿ ಟೈಮ್ ವೇಸ್ಟ್ ಮಾಡದೆ ನಿಮ್ಮ ಮೊಬೈಲ್ ಮುಖಾಂತರ, ಅಂದ್ರೆ ನವೋದಯ ವಿದ್ಯಾಲಯದ ಪರೀಕ್ಷೆಯ ಮಗುವಿನ ಅಂಕವನ್ನ ಯಾವ ತರ ತಿಳಿಯೋದು ಅನ್ನೋ ಬಗ್ಗೆ ನಾನು ಒಂದು ಮಾಹಿತಿಯನ್ನ ಕೊಡ್ತೇನೆ. ಬನ್ನಿ ಹಾಗಿದ್ರೆ ನೋಡೋಣ ಹೇಗಂತ ಹೇಳಿ. ಮೊದಲನೇದಾಗಿ ನಿಮ್ಮ ವೆಬ್ಸೈಟ್ಗೆ ಹೋಗಿ, ಅಂದ್ರೆ ಗೂಗಲ್ ಕ್ರೋಮ್, ಗೂಗಲ್ ಹೋಮ್ ಪೇಜ್ಗೆ ಹೋಗುವ ಮುಖಾಂತರ ನೀವೇನ್ ಮಾಡ್ಬೇಕಾಗುತ್ತೆ, ಗೂಗಲ್ ಹೋಮ್ ಪೇಜ್ನ ಒಂದು ಪೇಜ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಏನಿದೆ, ನೀವು NVS ಅಂತ ಒಂದು ಟೈಪ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಗೂಗಲ್ ಸರ್ಚ್ ಬಾಕ್ಸ್ ಅಲ್ಲಿ NVS ಅಂತ ಟೈಪ್ ಮಾಡಿದ ಕೂಡಲೇ ನಿಮಗೆ ಮೊದಲನೇದಾಗಿ ಒಂದು ಇಲ್ಲಿ ನವೋದಯ ಗೌರ್ಮೆಂಟ್ ಅಂತ navodaya.government.in ಅನ್ನೋದೊಂದು ವೆಬ್ಸೈಟ್ ಸಿಗುತ್ತೆ. ಇದು ನವೋದಯ ವಿದ್ಯಾಲಯ ಸಮಿತಿಯವರ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಆಯ್ತಾ? ಇದು ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನೀವೇನ್ ಮಾಡ್ಬೋದು, ಇಲ್ಲಿ ನಿಮ್ಮ ಮಕ್ಕಳ ಅಂಕಗಳನ್ನ ಈಸಿಯಾಗಿ ತಿಳಿಲಿಕ್ಕೆ ಇದು ಅಫಿಷಿಯಲ್ ವೆಬ್ಸೈಟ್. ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಹೇಮಂತ ಏನೋ ಇಟ್ಟಿದ್ದಾರೆ, ಅದನ್ನ ಆಕ್ಚುಲಿ ಹಿಂದಿಯಲ್ಲಿ ಡಿಕೋಡ್ ಆಗಿದೆ. ಈ ಹೋಮ್ ಪೇಜ್ ಓಪನ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಒನ್ ಇದೆ 9th standard ಹೇಗೆ ನೀವು ಅಂಕಗಳ ತಿಳಿಯೋದಂತ. ಲ್ಯಾಟ್ರಲ್ ಎಂಟ್ರಿಗೆ 8ನೇ ತರಗತಿಯ ಮಕ್ಕಳು ಏನಾದರೂ ಪರೀಕ್ಷೆ ಬರೆದಿದ್ರೆ ಅವರ ಮಾರ್ಕ್ಸ್ನ ಈ ಲಿಂಕ್ ಮುಖಾಂತರ ನೋಡಿ, ಈ ಲಿಂಕ್ ಮುಖಾಂತರ ನೀವು ಮಾರ್ಕ್ಸ್ನ ತಿಳ್ಕೊಬೋದಾಗಿದೆ. ನೋಡಿ, ಸೆಲೆಕ್ಷನ್ ಟೆಸ್ಟ್ ರಿಸಲ್ಟ್ ಕ್ಲಾಸ್ 9 ಅಂತಿದೆ. 8ನೇ ತರಗತಿಯವರು ಎಕ್ಸಾಮ್ ಬರೆದಿದ್ರೆ ಅವರಿಗೆ ಈ ಲಿಂಕ್ ಆಗಿದೆ. ಇಲ್ಲ ನೀವು click here to check the marks of class 6 ಅಂತಿದೆ. ಇದನ್ನ ಕ್ಲಿಕ್ ಮಾಡೋ ಮುಖಾಂತರ 6ನೇ ತರಗತಿಯ ವಿದ್ಯಾರ್ಥಿಯ ನೋಡಿ ಸೆಲೆಕ್ಷನ್ ಟೆಸ್ಟ್ 2025 ಸಮ್ಮರ್ ಬಾಂಡ್. ಈಗ ಸಮ್ಮರ್ ಬಾಂಡ್, ವಿಂಟರ್ ಬಾಂಡ್ ಅಂತ ಎರಡು ಆಪ್ಷನ್ ಇದೆ. ನಾವೆಲ್ಲ ಮಕ್ಕಳು ಈ ಕರ್ನಾಟಕದಲ್ಲಿರೋ ಆಲ್ಮೋಸ್ಟ್ ಭಾರತ ದೇಶದ ಒಂದು 70% ಮಕ್ಕಳು ಈ ಸಮ್ಮರ್ ಬಾಂಡ್ ನಡುವೆ ಬರ್ತಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕು, ನೀವು ಮಗುವಿನ ಒಂದು ರೋಲ್ ನಂಬರ್ ಹಾಕ್ಬೇಕು. ನಾನು ಒಂದು ಹಾಕಿ ತೋರಿಸ್ತೇನೆ ನೋಡಿ ಇವಾಗ. ಒಂದು ಮಗುವಿನ ರೋಲ್ ನಂಬರ್ನ ಹಾಕಿ ನೀವೇನ್ ಮಾಡ್ಬೋದು, ಈಸಿಯಾಗಿ ನಿಮ್ಮ ಮಗುವಿನ ರೋಲ್ ನಂಬರ್ ಹಾಗೆ ಡೇಟ್ ಆಫ್ ಬರ್ತ್ನ ಕೂಡ ನಾನು ಇಲ್ಲಿ ಹಾಕ್ತೇನೆ. ನಮ್ಮ ಒಂದು ತರಬೇತಿಯಲ್ಲಿ ಒಂದು ಮಗು ತರಬೇತಿ ಪಡೆದಿತ್ತು, ಅದರ ಒಂದು ನಾನು ಹಾಕ್ತಾ ಇದ್ದೇನೆ. ಸೊ ನೀವೇನ್ ಮಾಡಿ, ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಹಾಗೂ ಹಾಲ್ ಟಿಕೆಟ್ ನಂಬರ್ನ roll number, hall ticket number, roll number ಹಾಕುವಂತ ಮುಖಾಂತರ ರೋಲ್ ನಂಬರ್ ಹಾಗೆ ಡೇಟ್ ಆಫ್ ಬರ್ತ್ ಹಾಕಿ ಚೆಕ್ ರಿಸಲ್ಟ್ ಅಂತ ಕೊಟ್ಟರೆ ನೋಡಿ ಇಲ್ಲಿ marks statement for the selection test ಅಂತ ಬರ್ತಾ ಇದೆ ಅಲ್ವಾ. Class 6 the list 25 summer bound, date of examination ಕೊಟ್ಟಿದ್ದಾರೆ ನೋಡಿ. ರಿಜಿಸ್ಟ್ರೇಷನ್ ನಂಬರ್, ನೇಮ್ ಇದೆ, ಫಾದರ್ ನೇಮ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ನೋಡ್ಬೋದು ಎಷ್ಟು ಅಂಕಗಳು ಬಂದಿದೆ ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನ ಕೆಳಗಡೆ ಕೊಟ್ಟಿದ್ದಾರಲ್ವಾ ನೋಡಿ. ಮೆಂಟಲ್ ವೇಟ್ಗೆ 48.75 ಇದೆ, ಅರ್ಥಮೆಟಿಕ್ 18.75 ಇದೆ, ಲ್ಯಾಂಗ್ವೇಜ್ 87.5. ಅಂದ್ರೆ ಈ ಮಗು ಸೆಲೆಕ್ಷನ್ ಆಗಿತ್ತು ಆಕ್ಚುಲಿ ನಮ್ಮ ತರಬೇತಿ ಸಂಸ್ಥೆಯಿಂದ, ಅದರ ಒಂದು ಅಂಕವನ್ನ ಅವರು ಕೊಟ್ಟಿದ್ದಾರೆ. ಸೊ ಹಾಗೆ ಸೆಲೆಕ್ಷನ್ ಆಗ್ಲಿ ಆಗದೆ ಇರ್ಲಿ, ನಿಮ್ಮ ಮಗುವಿನ ಅಂಕ ನೀವು ತಿಳ್ಕೋಬೇಕು ಅಂದ್ರೆ ಈ ಸಿಂಪಲ್ ಸ್ಟೆಪ್ಸ್ ಮುಖಾಂತರ ಈಸಿಯಾಗಿ ತಿಳ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ಕೂಡ ಈಸಿಯಾಗಿ ನಾವು ಹುಡುಕ್ಬೋದು. ಏನ್ ಮಾಡಬೇಕು, ಸಿಂಪಲ್ ಆಗಿ ಮೊದಲನೇದಾಗಿ ಗೂಗಲ್ ಹೋಮ್ ಪೇಜ್ ಹೋಗಿ NVS ಅಂತ ಟೈಪ್ ಮಾಡಿ, NVS ಅಂತ ಟೈಪ್ ಮಾಡಿ ಇಲ್ಲಿ ಫಸ್ಟ್ ಆಪ್ಷನ್ ನವೋದಯ ಅಂತ ಏನು ಬರುತ್ತಲ್ಲ ಅದನ್ನ ಕ್ಲಿಕ್ ಮಾಡಿ ಹೋಮ್ ಪೇಜ್ ಓಪನ್ ಆಗುತ್ತೆ. Click here to check the marks of class 6 ಅಂತ ಕ್ಲಿಕ್ ಮಾಡಿ ನಿಮ್ಮ ಮಗುವಿನ ಅಂಕಪಟ್ಟಿ, ರೋಲ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿದ್ರೆ ಮಗುವಿನ ಮಾರ್ಕ್ಸ್ ಸ್ಟೇಟ್ಮೆಂಟ್ ಗೊತ್ತಾಗುತ್ತೆ. ಸೊ ಇದು ಹಿಸ್ಟ್ರಿಯಲ್ಲೇ, ನವೋದಯ ಹಿಸ್ಟ್ರಿಯಲ್ಲೇ ಪ್ರಥಮವಾಗಿ ಅನ್ಬೋದು. ಇಷ್ಟು ದಿನ ಅವರು ಈ ತರ ಓಪನ್ ಆಗಿ ಯಾವುದೇ ರೀತಿ ಮಾರ್ಕ್ಸ್ ಅನ್ನ ಬಿಟ್ಟಿರ್ಲಿಲ್ಲ. ಆದ್ರೆ ಈ ಸಲದಿಂದ ಅವರು ಬಿಡೋ ಚಾನ್ಸಸ್ ಇದೆ. ಅಂದ್ರೆ ಪ್ರತಿ ವರ್ಷನೂ ಬಿಡ್ತಾರೆ ಅಂತ ಅನ್ಕೋತೇನೆ. ಈ ವರ್ಷ ಬಿಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಮಾಹಿತಿಯನ್ನ ಕೊಡ್ತಾರೆ. ಮೆಂಟಲ್ ಎಷ್ಟು ಮಾರ್ಕ್ಸ್ ಇದೆ, ಗಣಿತಕ್ಕೆ ಎಷ್ಟಿದೆ, ಲ್ಯಾಂಗ್ವೇಜ್ ಅಲ್ಲಿ ಮಗು ಎಷ್ಟು ಅಂಕವನ್ನ ಪಡೆದಿದೆ ಅನ್ನೋದು ಇದರಲ್ಲಿ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ನೋಡಿ, ಇದು ಒಂದು ಉತ್ತಮ ಬೆಳವಣಿಗೆ ಅನ್ಬೋದು. ಕೆಲವೊಬ್ಬರಿಗೆ ತುಂಬಾ ಡೌಟ್ ಇರ್ತಾರೆ, ಅವರು ಮಾರ್ಕ್ಸ್ ಕಡಿಮೆ ಇದೆ, ಹೇಗೆ ಸೆಲೆಕ್ಷನ್ ಆದ್ರು, ನಾವು ಮಗು ಆಗಿಲ್ಲ, ಈ ತರ ತುಂಬಾ ಗೊಂದಲಮಯ ವಾತಾವರಣ ಇತ್ತು. ಏನೋ ದುಡ್ಡು ನಡೆಯುತ್ತೇನೋ, ದುಡ್ಡು ಕೊಟ್ರೆ ಸೆಲೆಕ್ಷನ್ ಆಗುತ್ತೇನೋ ಅನ್ನೋದೊಂದು ಮಾಹಿತಿ ಇತ್ತು. ಇಲ್ಲ, ಈ ತರ ಏನೂ ಇಲ್ಲ. ಇವರ ವ್ಯವಸ್ಥೆಯ ಒಂದು ಸ್ಥಿತಿ ತುಂಬಾ ಚೆನ್ನಾಗಿದೆ ಅಂತ ತೋರಿಸ್ಲಿಕ್ಕೆ ಅವ್ರು ಏನ್ ಮಾಡಿದ್ದಾರೆ, ಈ ಸಲ ಮಾರ್ಕ್ಸ್ ಅನ್ನ ಕೂಡ ಬಿಟ್ಟಿದ್ದಾರೆ. ನಿಮ್ಮ ವಿದ್ಯಾರ್ಥಿಗಳ ಮಾರ್ಕ್ಸ್ ಅನ್ನ ಕೂಡ ನೋಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಕೆಳಗಡೆ ಏನ್ ಮಾಡಿದ್ದೇನೆ, ಡೈರೆಕ್ಟ್ ಇದ್ರ ಲಿಂಕ್ ನ ಹಾಕಿದ್ದೇನೆ. ನೀವೇನ್ ಮಾಡಿ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಡೈರೆಕ್ಟ್ ಲಿಂಕ್ ಅಂತ ಒಂದು ಮೆಸೇಜ್ ಕೊಟ್ಟಿದ್ದೇನೆ ನೋಡಿ, ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ನಿಮ್ಮ ಮಗುವಿನ ಆ ಲಿಂಕ್ನ ಕ್ಲಿಕ್ ಮಾಡೋ ಮುಖಾಂತರ ಲಿಂಕ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಇದೇ ಪೇಜ್ ಓಪನ್ ಆಗುತ್ತೆ ರಿಸಲ್ಟ್ ಬಗ್ಗೆ, ಆಯ್ತಾ? ಇಲ್ಲಿ ಹೋಗಿ ಮಗುವಿನ ರೋಲ್ ನಂಬರ್, ಅಡ್ಮಿಟ್ ಕಾರ್ಡ್ ಇದ್ರೆ ರೋಲ್ ನಂಬರ್ ಹಾಗೂ ಡೇಟ್ ಆಫ್ ಬರ್ತ್ ಹಾಕಿ ಮಗುವಿನ ರಿಸಲ್ಟ್ನ ಈಸಿಯಾಗಿ ಚೆಕ್ ಮಾಡಿ. ಹಾಗೆ ನಿಮ್ಮ ಮಕ್ಕಳ ಮನೆಯಲ್ಲಿ ಯಾರಾದರೂ ವಿದ್ಯಾರ್ಥಿಗಳಿದ್ರೆ, ನವೋದಯ ಕನಸು ಹೊತ್ತಿದ್ರೆ, ತುಂಬಾ ಚೆನ್ನಾಗಿ ಸ್ಟಡಿ ಮಾಡಬೇಕು, ನಮಗೆ ಸೆಲೆಕ್ಷನ್ ಆಗ್ಬೇಕಂದ್ರೆ ಎರಡು ಆಪ್ಷನ್ ಇದೆ. ಒಂದು ರೆಕಾರ್ಡೆಡ್ ಬ್ಯಾಚ್ ಕೂಡ ಇದೆ ನಮ್ದು, ಆಯ್ತಾ? ಕೇವಲ ನಿಮ್ಗೆ ನೋಡ್ಬೋದು ಪ್ರೈಸ್ ಎಷ್ಟಿದೆ ಅಂತ. ಹಾಗೆ ಒಂದು ಲೈವ್ ಬ್ಯಾಚ್. ಲೈವ್ ಬ್ಯಾಚ್ ಅಲ್ಲಿ ಕೇವಲ ಕೆಲವೇ ಜನರಿಗೆ ಮಾತ್ರ ಅವಕಾಶ ಇದೆ. ಒಂದು ಕ್ಲಾಸಲ್ಲಿ 20ರಿಂದ 25 ಜನ ಮಾತ್ರ ಇರ್ತಾರೆ. ಲೈವ್ ಬ್ಯಾಚ್ ಮಗುವಿಗೆ ಸಂಜೆ 7ರಿಂದ 8ವರೆಗೆ ನಾವು ಲೈವ್ ಬ್ಯಾಚ್ ಮಾಡ್ತೇವೆ. ಗಣಿತ ಇರ್ಬೋದು, ಮೆಂಟಲ್ ಎಬಿಲಿಟಿ ಇರ್ಬೋದು, ಜೊತೆಯಲ್ಲಿ ಲ್ಯಾಂಗ್ವೇಜ್ನ ಕೂಡ ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿಸ್ತೇವೆ. ಸ್ಟಡಿ ಮೆಟೀರಿಯಲ್ಸ್ ಕೂಡ ಇದ್ರಲ್ಲಿ ನಾವು ಕೊಡ್ತೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾವು ಮುಗಿಸ್ತಿದ್ದೇವೆ. ನಿಮ್ಗೆಲ್ರಿಗೂ ಈ ಮಾಹಿತಿ ಉಪಯೋಗಕರ ಆಗ್ಲಿ ಅಂತ ಆಗಿದೆ ಅಂತ ಅನ್ಕೋತೇನೆ. ಜೊತೆಯಲ್ಲಿ ಮಗುವಿನ ಅಂಕವನ್ನ ತಿಳಿದು ನೋಡುವ ನಿಮ್ಮ ಮಗು ಎಷ್ಟು ಪರ್ಫಾರ್ಮೆನ್ಸ್ ಮಾಡಿದೆ ಅಂತ ನಿಮ್ಗೆ ಈಸಿಯಾಗಿ ತಿಳ್ಕೊಬಹುದು. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ, ಮುಂಡಗೋಡ್, ಸಿರ್ಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ಪಾಲಕರ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತೇವೆ. ಇನ್ನೂ ಹೆಚ್ಚಿನ ಮಾಹಿತಿಯ ವಿಡಿಯೋ ನಮ್ಮ ಚಾನಲಲ್ಲಿ ಆಗಾಗ ಬರ್ತಾ ಇರುತ್ತೆ. ಸೊ ನಮ್ಮ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಟ್ಟು ಒಂದು ಉತ್ತಮ ಕಮೆಂಟ್ ಹಾಕಿ. ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದಿದ್ರೆ ಸಲಹೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಅಥವಾ ನಿಮಗೆ ಬೇರೆ ಯಾವುದರ ಮಾಹಿತಿ ಬೇಕು ಅಂತ ಹೇಳಿದ್ರು ಕೂಡ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾವು ಮುಗಿಸ್ತೇವೆ. ಶುಭ ದಿನ. ಆತ್ಮೀಯ ಪಾಲಕ ಹಾಗೂ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ನಮಸ್ಕಾರ.